Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ತುತ್ತೂರಿ ಅನ್ನೋ ಪದ್ಯದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಹಾಗೆ ಅದರದ ಎರಡು ಪ್ಯಾರಾನ ತಿಳ್ಕೊಂಡ್ವಿ. ಅದನ್ನು ಸಿಂಪಲಾಗಿ ಈಗ ಹೇಳ್ತೀನಿ. ಕಸ್ತೂರಿ ಅನ್ನೋ ಒಬ್ಬ ಹುಡುಗ ಬಣ್ಣದಿಂದ ಮಾಡಿರೋ ತುತ್ತೂರಿನ ತಗೊಂಡು ಸರಿಗಮ ಪದನಿಸ ಊದ್ತಾ ಇದ್ದ. ಮತ್ತು ತನ್ನೊಬ್ಬನ ಹತ್ರನೇ ತುತ್ತೂರಿ ಇದೆ ಅಂತ, ಹಾಗೆ ಅದು ಬೇರೆ ಯಾರ ಹತ್ರನೂ ಇಲ್ಲ ಅಂತ ಜಂಬದ ಕೋಳಿ ಹಾಗೆ ಬೀದಿಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ನೋಡಿ ಈ ಥರ. ನೆಕ್ಸ್ಟ್ ಏನಾಯಿತು ನೋಡೋಣ. ತುತ್ತೂರಿಯೂದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಕಸ್ತೂರಿ ಅನ್ನೋ ಹುಡುಗ ಒಂದು ಕೊಳದ ಬಳಿ, ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಒಂದು ಕೊಳದ ಬಳಿಯಲ್ಲಿ ತುತ್ತೂರಿನ ಊದ್ಕೊಂಡು, ಈ ಥರ ತುತ್ತೂರಿನ ಊದ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ. ಯಾವಾಗಪ್ಪ ಅಂದರೆ ಸಂಜೆ ಟೈಮ್ಲಿ. ಸಂಜೆ ಟೈಮ್ಲಿ ನಡ್ಕೊಂಡು ಹೋಗುವಾಗ ಕೊಳದ ಬಳಿ ತುತ್ತೂರಿ ನೋಡಿ ಹೀಗೆ ಇಲ್ಲಿ ಜಾರಿ ಬಿದ್ದೋಗುತ್ತೆ ಕೊಳಕ್ಕೆ. ಜಾರಿ ಬಿದ್ದಾಗ ನಿಮ್ಗೆ ಗೊತ್ತೇ ಇದೆ, ಅದು ನೀರಿಗೆ ಬೀಳ್ತು ಅಂದರೆ ಅದು ಹಾಳಾಗುತ್ತೆ. ಅದನ್ನು ಇಲ್ಲಿ ಏನು ಹೇಳಿದ್ದಾರೆ ಕವಿಗಳು ಅಂದರೆ, ಗಂಟಲು ಕಟ್ಟಿತು ನೀರೂರಿ ಅಂದರೆ ಅದರೊಳಗಡೆ ನೀರು ಹೋಗಿ ಅದ್ರ ಗಂಟ್ಲು ಕಟ್ಟಿದಾಗುತ್ತೆ, ಅಂದರೆ ಅದು ಪಿಪಿ ಹಾಳಾಗುತ್ತೆ. ನೆಕ್ಸ್ಟ್, ಸರಿಗಮ ಊದಲು ನೋಡಿದನು, ಗಗಗ ಸದ್ದನು ಮಾಡಿದನು, ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ಅವನು ಫಸ್ಟ್ ತಗೊಂಡಾಗ ತುತ್ತೂರಿನ ಏನು ಓದ್ತಾ ಇರ್ತಾನೆ? ಸರಿಗಮ ಪದನಿಸ ಅಲ್ವಾ? ಹಾಗೆ ಈಗಲೂ ಕೂಡ ನೀರಿಂದ ಎತ್ಕೊಂಡು ಅದರಲ್ಲಿ ಸರಿಗಮ ಅಂತ ಊದೋದಕ್ಕೆ ನೋಡ್ತಾನೆ. ಆದರೆ ಅದು ನೀರು ತುಂಬಿಕೊಂಡಿದ್ದರಿಂದ ಗಗ ಗಗ ಅಂತ ಸದ್ದು ಮಾಡುತ್ತೆ. ಅಲ್ಲಿಗೆ ಆ ತುತ್ತೂರಿ ಹಾಳಾಯಿತು ಅಂತ ಅರ್ಥ. ಆ ತುತ್ತೂರಿ ನೀರೊಳಗಡೆ ಬಿದ್ದಿದ್ರಿಂದ ಅದರ ಬಣ್ಣ ಕೂಡ ನೀರ್ಲಿ ಕರಗೋಯ್ತು. ಹಾಗಾಗಿ ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ಬಣ್ಣ ಹೋಗಿ ತುತ್ತೂರಿ ಬೋಳ್ ಬೋಳಾಗಿ ಕಾಣಿಸುತ್ತೆ. ನೆಕ್ಸ್ಟ್, ಬಣ್ಣದ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಅಂದರೆ ಬಣ್ಣದ ತುತ್ತೂರಿ ನೀರಿಗೆ ಬಿದ್ದಿದ್ರಿಂದ ಅದು ಸರಿಗಮ ಪದನಿಸನು ನುಡಿಸ್ಲಿಲ್ಲ, ಹಾಗೆ ಅದ್ರ ಬಣ್ಣನೂ ಕಳ್ಕೊಂಡಿದ್ರಿಂದ ಅದು ಹಾಳಾಗುತ್ತೆ. ಮತ್ತು ಜಂಬದ ಕೋಳಿಗೆ ಗೋಳಾಯಿತು ಅಂದರೆ ಅವನಿಗೆ ತುಂಬ ಬೇಜಾರಾಗುತ್ತೆ. ಅವನು ಎಷ್ಟು ಖುಷಿಯಿಂದ ಅದನ್ನು ತಗೊಂಡಿದ್ನೋ ಅಷ್ಟೇ ಅವನಿಗೆ ಬೇಜಾರಾಗುತ್ತೆ. ಈ ಪದ್ಯವನ್ನು ಬರೆದವರು GP Rajaratnam.
ಪಾಪ ಅಲ್ವಾ ಕಸ್ತೂರಿ, ಎಷ್ಟು ಖುಷಿಯಿಂದ ಅದನ್ನು ತಗೊಂಡು ಸರಿಗಮ ಪದನಿಸ ನುಡಿಸ್ತಿದ್ನೋ ಅಷ್ಟೇ ಬೇಜಾರು ಅವನಿಗಾಯ್ತು. ಯಾಕಪ್ಪ ಅಂದರೆ ಅದು ನೀರಿಗೆ ಬಿದ್ದೋಯ್ತು. ಅದಕ್ಕೆ ನೀವು ಕೂಡ ಯಾವುದೇ ವಸ್ತುನ ತಗೊಂಡ್ರು ಜೋಪಾನವಾಗಿ ಇಟ್ಕೊಳ್ಳಿ, ಆಯಿತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಕೆಲವು ಪದಗಳ ಅರ್ಥನ ತಿಳ್ಕೊಳ್ಳೋಣ.